ಸರ್, ಈಗ ನಾನು ಬೇಸಿಕ್ಲಿ ಬಳ್ಳಾರಿ ಮೂಲದವನು, ಮುಂಡರಗಿ ನಾಗರಾಜ್ ಅಂತೇಳಿ. ಆ್ಯಕ್ಚುಲಿ ನಾನು ಕಳೆದ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಪಕ್ಷದಲ್ಲಿ ಎಲ್ಲ ಹುದ್ದೆಗಳನ್ನ, ಅಂದರೆ ಪಕ್ಷ ಕೊಟ್ಟಿರ್ತಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನ ನಾನು ನಿರ್ವಹಿಸಿದ್ದೀನಿ. ಅದರ ಜೊತೆಗೆ ಮುಂಚೆ ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಮತ್ತು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿ ಸಹ ಕೆಲಸ ಮಾಡಿದ್ದೀನಿ. ಸುಮಾರು ಒಂದು 30-35 ವರ್ಷಗಳಿಂದಲೂ ಈ ರಾಜಕಾರಣದಲ್ಲಿ ಮತ್ತು ಈ ಜನಸೇವೆಯಲ್ಲಿ ಇದ್ದೀನಿ, ನಾನು ಹೊರಗಡೆ ಬಂದಿದ್ದೀನಿ. ಈಗ ನಾನು ಆ್ಯಕ್ಚುಲಿ ಮೊನ್ನೆನೇ ಆಗಬೇಕಾಯಿತು, ಸ್ವಲ್ಪ ನನಗೆ ಹುಷಾರಿಲ್ಲದ ಕಾರಣ ನಾನು ಬರೋಕ್ಕೆ ಲೇಟ್ ಆಯಿತು. ಈ ದಿನ ಮೇಡಮ್ ಅವ್ರಿಗೆ ಹೇಳಿದೆ ನಾನು ಬರ್ತೀನಿ ಅಂತೇಳಿ. ಸರ್, ಈಗಾಗಲೇ ನನಗೆ ನಿಗಮದಲ್ಲಿ ಏನಾದರೂ ರಾಜ್ಯ ಮಟ್ಟದ ಈ ಲಾಸ್ಟ್ ಟೈಮ್ MLC ಎಲ್ಲ ಪ್ರಯತ್ನ ಮಾಡಿದ್ದೆ, ಆಗಿಲ್ಲ. ಈಗ ರಾಜ್ಯ ಮಟ್ಟದ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಆದರೆ ಒಂದು ವಿಚಾರ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಯಾವ್ದು ಕೊಡ್ತಾರೆ ಅಂತ ಗೊತ್ತಿದ್ದಿಲ್ಲ, ಲಿಡ್ಕರ್ ಕೊಟ್ಟಿದ್ದಾರೆ. ಇದು ನಮ್ಮ ಕುಲಕಸಬು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಕೆಲವರೆಲ್ಲ ಏನೇನೋ ಭಾವನೆಗಳು ಇರ್ಬೋದು. ಬಟ್ ನಾನು ಇವ್ರ ಜೊತೆ MD ಅವ್ರ ಜೊತೆ ಮಾತಾಡಿದಾಗ ಹಲವಾರು ವಿಚಾರಗಳು ನಾನು ಹಂಚ್ಕೊಂಡಿದ್ದೀನಿ. ಬಟ್ ಒಂದು ವಿಷಯ ನಾನು ಹೇಳ್ತೀನಿ. ಮೊನ್ನೆ ನಮ್ಮ ಸಂಬಂಧಿಸಿದ ಮಂತ್ರಿಗಳಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪ ಸಾಹೇಬ್ರ ಹತ್ರ ಹೋದಾಗ ಅವ್ರು ಹೇಳಿದರು, ಇದನ್ನು ದೊಡ್ಡ ಸಂಸ್ಥೆಯಾಗಿ ಬೆಳೆಸಪ್ಪ, ನೀನು ನನ್ನ ಶಿಷ್ಯ ಇದ್ದೀ, ಖಂಡಿತ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಸ್ಬೇಕು, ಆ ಥರ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಇಲ್ಲಿರ್ತಕ್ಕಂಥ ಎಲ್ಲ MD ಮತ್ತು ಎಲ್ಲರ ಸಪೋರ್ಟ್ ತಗೊಂಡು ಸಹಕಾರದೊಂದಿಗೆ ರಾಜ್ಯಾದ್ಯಂತ ತಿರುಗಿ ಇಲ್ಲಿ ಏನಿದೆ ನೋಡ್ಕೊಂಡು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀನಿ. ಒಂದು ಸ್ವಲ್ಪ ಯಾಕಂದರೆ ನಾಳೆ ನಾಡಿದ್ರಲ್ಲಿ ಮೋಸ್ಟ್ಲಿ ಸಹ ಎಲೆಕ್ಷನ್ ಅನೌನ್ಸ್ ಆಗ್ಬೋದು. ಬಹುತೇಕ 12ಕ್ಕೆಲ್ಲ 12ರಿಂದ 15ರೊಳಗೆ ಆಗುತ್ತೆ. ಈ ಸಂದರ್ಭದಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಎಲೆಕ್ಷನ್ ನಂತರ ನಾವೆಲ್ಲ ಒಂದು ವಿಸ್ತೃತವಾಗಿರ್ತಕ್ಕಂಥ ಚರ್ಚೆ ಮಾಡಿ ನಮ್ಮ MD ಅವ್ರ ಜೊತೆ ಕುಂತ್ಕೊಂಡು ಮಾತಾಡಿ, ನಿಜವಾಗ್ಲೂ ನಾನು ಇದನ್ನು ಒಂದು ಈ ಬ್ರ್ಯಾಂಡನ್ನು ಈಗ ಉದಾಹರಣೆ ಮೋಚಿ ಅಂತ ಒಂದು ಚಪ್ಪಲ್ಸ್ ಇದೆ, ಆಮೇಲೆ ಇದು ಯಾವುದಪ್ಪ ಸ್ಕೆಚರ್ಸ್ ಅಂತಿದೆ. ಈ ಥರ ಲಿಡ್ಕರ್ ಅಂತಕ್ಕಂಥದ್ದು ಒಂದು ಸಂಸ್ಥೆ, ಒಂದು ಬ್ರ್ಯಾಂಡ್ ಅನ್ನೋದನ್ನು ದೊಡ್ಡ ಮಟ್ಟದಲ್ಲಿ ನಾವು ಪ್ರಚಾರ ಮಾಡಿಸ್ತೀವಿ. ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಡಾಲಿ ಧನಂಜಯ ಇದ್ದಾರೆ, ಅವ್ರ ಜೊತೆನೂ ಮಾತಾಡ್ತೀವಿ, ಎಲ್ಲ ಜಿಲ್ಲೆಗಳಿಗೆ ಭೇಟಿ ಮಾಡಿಸ್ತೀವಿ ಮತ್ತು ನಮ್ಮ MD ಅವ್ರ ಜೊತೆ ಸಹಕಾರ ತಗೊಂಡು ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅದನ್ನು ಸ್ವಲ್ಪ ಫಸ್ಟು ಪ್ರಚಾರ ಆಗಬೇಕು, ಅದು ಫಸ್ಟ್ ಬಿಸ್ನೆಸ್ ಆಗಬೇಕು. ಜೊತೆಗೆ ಬರ್ತಕ್ಕಂಥ ಸವಲತ್ತುಗಳು ಅಲ್ಲಿರ್ತಕ್ಕಂಥ ಯಾರು ಇದು ಸಂಬಂಧಿಸಿದ ಜನಗಳಿಗೆ ಅವ್ರು ಮುಟ್ಲಿಕ್ಕೆಲ್ಲ ಪ್ರಯತ್ನ ಮಾಡಿಸ್ತೀವಿ.
ಸರ್, ಲಾಸ್ಟ್ ಟೈಮ್
ಖಂಡಿತ ನೋಡಿ, ಈಗಾಗಲೇ ನಾನು ಇದು ಮೊನ್ನೆ ಅಂದರೆ ಶುಕ್ರವಾರ ದಿವಸ, ಕಳೆದ ಶುಕ್ರವಾರ ನಾನು ಬಂದಿದ್ದು, ಶುಕ್ರವಾರ ದಿವಸ ನಮ್ಮ ಮಂತ್ರಿಗಳ ಜೊತೆ ಮಾತಾಡಬೇಕಾದ್ರೆ ಕೇಂದ್ರ ಮಂತ್ರಿ ನಾರಾಯಣ ಸ್ವಾಮಿ ಅವ್ರ ಜೊತೆನೂ ಮಾತಾಡಿದೆ. ಮಾತಾಡಿ ನೋಡಿ, ಈಗ ಸರ್ಕಾರ ಈಗ ಕೊನೆ ಹಂತದಲ್ಲಿದೆ, ಈ ನಮ್ಮ ಸಂಸ್ಥೆಗೆ ಏನಾದರೂ ನಿಮ್ಮ ಇಲಾಖೆಯಿಂದ ಏನಾದರೂ ಅವಕಾಶಗಳಿದ್ದರೆ ಸ್ವಲ್ಪ ಸಹಾಯ ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಅವ್ರು ಭೇಟಿಯಾಗೋಣ ನಾಗರಾಜ್ ಅಂತ ಹೇಳಿದ್ದಾರೆ. ಅಂದರೆ ನಾನೇನು ಹೇಳ್ತೀನಿ, ಈ ಸಂಸ್ಥೆಯಲ್ಲಿ ಹಣಕಾಸಿನ ಸ್ವಲ್ಪ ಕೊರತೆಗಳಿದ್ದಾವೆ, ತಮಗೆಲ್ಲ ಗೊತ್ತಿದೆ. ಇದ್ರಾಗೇನು ಅಂಥ ದೊಡ್ಡ ಮಟ್ಟದಲ್ಲಿ ಬೇರೆ ನಿಗಮ ಇದ್ದಂಗೆ ಏನೋ ಅಂಥ ದೊಡ್ಡ ಮಟ್ಟದಲ್ಲಿ ಏನಿಲ್ಲ.
ಇದಿಲ್ಲ.
ಇದ್ದಿದ್ರಲ್ಲೇ ಜನರಿಗೆ ಏನು ಮುಟ್ಟಬೇಕು, ಖಂಡಿತ ಮನೆಗಳಿರ್ಬೋದು, ಇನ್ನಿತರೆ ಬೇರೆ ಬೇರೆ ಸವಲತ್ತುಗಳನ್ನ ಖಂಡಿತ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಫಸ್ಟ್ ಸಂಸ್ಥೆನ ಬೆಳೆಸೋಣ. ಯಾಕಂದರೆ ಸಂಸ್ಥೆ ಬೆಳೆದ್ರೆ ದುಡ್ಡು ಬರುತ್ತೆ. ದುಡ್ಡು ತಗೊಂಡು ಜನರಿಗೆ ನಾವೇನಾದರೂ ಖರ್ಚು ಮಾಡ್ಬೋದು. ಸಂಸ್ಥೆ ಬೆಳೆದಿಲ್ಲ ಅಂತಂದರೆ ದುಡ್ಡು ಸರ್ಕಾರದ ಯಾವಾಗಲೂ ನಾವು ಸರ್ಕಾರದ ಮೇಲೆ ಡಿಪೆಂಡ್ ಆದ್ರೆ ಆಗೋದಿಲ್ಲ. ಈಗ ನಮಗೊಂದು ಸಂಸ್ಥೆ ಇದೆ, ಇಲ್ಲಿ ಬೆಳೆಸ್ಬೇಕು, ಇಲ್ಲಿಂದ ದುಡ್ಡು ಕ್ರೋಢೀಕರಿಸ್ಕೊಂಡು ಜನರಿಗೆ ಸವಲತ್ತುಗಳು ಕೊಡಲಿಕ್ಕೆ ಪ್ರಯತ್ನ ಮಾಡೋಣ.
ಒಟ್ಟಾರೆ ನಾಗರಾಜ್ ಅವರು.
ಖಂಡಿತ ನಾನು ಸ್ವಲ್ಪ ಹುಷಾರಿಲ್ಲ, ನಾನು ಈಗೇನು ಹೇಳೋಕ್ಕೆ ಇಷ್ಟಪಡ್ತಾ ಇಲ್ಲ. ನಾನು ಚೆನ್ನಾಗಿದ್ದರೆ ನಾನು ಮಾತಾಡ್ತಾ ಇದ್ದೆ.
ಹೌದು ಹೌದು, ಗೊತ್ತು ಗೊತ್ತು ಸರ್, ಗೊತ್ತು.
ಅದಕ್ಕಾಗಿಯೇ ದಯಮಾಡಿ ಕ್ಷಮೆ ಇರಲಿ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಇರ್ತೀನಿ, ನಿಮಗೆಲ್ಲ ಸಹಕಾರ ಇರಲಿ, ಖಂಡಿತ ಒಳ್ಳೆಯ ಕೆಲಸ ಮಾಡೋಣ.
ಇದು 1976ರಲ್ಲಿ ಸ್ಥಾಪನೆ ಆಗಿದ್ದು. ಅಂದರೆ ಅವಾಗ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಅಂಡರ್ನಲ್ಲಿತ್ತು. ಅಂದರೆ ಕೈಗಾರಿಕಾ ಮತ್ತು ವಾಣಿಜ್ಯ ಅಭಿವೃದ್ಧಿ ಇಲಾಖೆ ಅಡಿನಲ್ಲಿದ್ದಂಥ ಸಂಸ್ಥೆ ಇದು. ಲಿಡ್ಕರ್ ಅವಾಗ ಡಾಕ್ಟರ್ ಬಾಬು ಜಗಜೀವನರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತ ಆಗಿರಲಿಲ್ಲ. ಇದಾಗಿದ್ದು 2011ರಿಂದ. ಯಾಕಂದರೆ ಲಿಡ್ಕರ್ ಅನ್ನೋದು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಇಂಡಸ್ಟ್ರೀಸ್ ಕಾಮರ್ಸಲ್ಲಿದ್ದಾಗ ಲಾಸ್ಗೆ ಹೋಗಿ ಅದನ್ನು ಮುಚ್ಚಬೇಕು ಅಂತ ಹೇಳಿದಾಗ, ಈ ವೃತ್ತಿನಲ್ಲಿ ಅಂದರೆ ಚರ್ಮ ಕೈಗಾರಿಕಾ ವೃತ್ತಿನಲ್ಲಿ ಪರಂಪರಾಗತವಾಗಿ ಇರುವಂಥ ಜನಗಳು ಕಷ್ಟ ಆಗುತ್ತೆ. ಅವರ ಜೀವನೋಪಾಯಕ್ಕೆ ಅವ್ರನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಒಂದು ಉನ್ನತ ಸ್ಥಿತಿನಲ್ಲಿ ತರಬೇಕು, ಅವ್ರಿಗೊಂದು ಘನತೆಯ ಜೀವನ ಕೊಡಬೇಕು ಅಂತ ಹೇಳಿ ಸರ್ಕಾರ ಏನು ಮಾಡ್ತು, ಸಮಾಜ ಕಲ್ಯಾಣ ಇಲಾಖೆಯ ಅಡಿನಲ್ಲಿ ಲಿಡ್ಕರ್ನ ತೊಗೊಂಡು ಬಂತು. 2011ಕ್ಕೆ ಇಲ್ಲಿಗೆ ಬಂದಿದ್ದು ಸಮಾಜ ಕಲ್ಯಾಣ ಇಲಾಖೆಯ ಅಡಿನಲ್ಲಿ. ಸೊ ಅಲ್ಲಿಂದ ಭಾಳಷ್ಟು ಯೋಜನೆಗಳನ್ನ ಹಾಕ್ಕೊಂಡಿದೆ. ವಸತಿ ಯೋಜನೆ ಇರಬಹುದು, ಅವರಿಗೆ ಹೊಸ ಹೊಸ ತಂತ್ರಗಾರಿಕೆ ಮೂಲಕ ಚರ್ಮದಲ್ಲಿ ತುಂಬ ಅದ್ಭುತವಾದ ಉತ್ಪನ್ನಗಳನ್ನ, ಪಾದರಕ್ಷೆಗಳನ್ನು ಒಳ್ಳೆ ಡಿಸೈನಲ್ಲಿ ಮತ್ತು ಬ್ಯಾಗ್ಗಳನ್ನ ತಯಾರು ಮಾಡುವಂಥದ್ದು ಇರ್ಬೋದು. ಅಂದರೆ ತರಬೇತಿ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದಾರೆ, ವಸತಿ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಅವ್ರು ಮತ್ತು ಅವ್ರು ತಯಾರು ಮಾಡಿರುವಂಥದ್ದನ್ನು ಪರ್ಚೇಸ್ ಮಾಡಿ ಅವ್ರಿಗೊಂದು ಮಾರುಕಟ್ಟೆ ಕೊಡಬೇಕು ಅಂತ ಹೇಳಿ ಈ ಥರ ಹಲವಾರು ಯೋಜನೆಗಳನ್ನು ಇಲ್ಲಿ ರೂಪಿಸಿಕೊಳ್ಳಲಾಗಿದೆ. ಅಂದರೆ ಅದು ಮುಟ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಭಾಳಷ್ಟು ಜನ ನಮ್ಮಿಂದ ಫಲಾನುಭವಿಗಳಾಗಿದ್ದಾರೆ. ಅಂದರೆ ನಾನು ಬಂದು ಈಗ 6 ತಿಂಗಳಾಗಿದೆ. ಸೊ ಇಲ್ಲಿವರೆಗೂ ನೋಡಿದಾಗೆ ಭಾಳಷ್ಟು ಫಲಾನುಭವಿಗಳಿದ್ದಾರೆ. ಬಟ್ ನೀವು ಹೇಳೋ ಪ್ರಕಾರ ತೀರಾ ಯಾರಿಗೆ ಮುಟ್ಟಬೇಕಿತ್ತು ಅವರಿಗೆ ಮುಟ್ಟಿಲ್ಲ.
ಸಮಸ್ಯೆ ಸರ್. ಹೌದು ಹೌದು, ನಿಜ ನಿಜ.
ಮಧ್ಯವರ್ತಿಗಳ ಹಾವಳಿ ಎಲ್ಲ ಕಡೆನೂ ಇರುತ್ತೆ. ಸೊ ಅದೇ ದಲ್ಲಾಳಿಗಳು ಇಲ್ಲಿ,
ಅದಕ್ಕೆ ನಾನು ಬಾಯಿ ಬಿಟ್ಟು ಹೇಳಿಲ್ಲ ನಿಮಗೆ.
ಖಂಡಿತ ಖಂಡಿತ.
ಸೊ ದಲ್ಲಾಳಿಗಳು ಅವರನ್ನ ಬರಲಿಕ್ಕೆ ಬಿಟ್ಟಿಲ್ಲ. ಅದನ್ನು ನಾವು ತಪ್ಪಿಸ್ಬೇಕಾಗಿದೆ. ಇವಾಗ ನಮಗೆ ಹೊಸ ಅಧ್ಯಕ್ಷರು ಬಂದಿದ್ದಾರೆ, ನಮಗೊಂದು ಬೆಂಬಲ ಸಿಕ್ಕ ಹಾಗಾಯಿತು. ಯಾಕೆಂದರೆ ಅವರ ತುಡಿತ ಮತ್ತು ಅವ್ರ ಬಗ್ಗೆ ತಿಳ್ಕೊಂಡೆ ನಾನು ಅವ್ರು ಬರೋಕ್ಕೆ ಮುಂಚೆ ಹೇಗೆ ಅಂತ ಹೇಳಿ.
ಇಲ್ಲ, ಭಾಳ ಇದೆ ಮೇಡಮ್ ಮೇಲೆ.
ತುಂಬ ಸಾಮಾಜಿಕ ಕಾಳಜಿ ಇರುವಂಥವ್ರು ಅನ್ನೋದು ಗೊತ್ತಾಯಿತು.
ಇದೆ ಇದೆ ಇದೆ.
ಮತ್ತು ಈ ಸಮುದಾಯದ ಶ್ರೇಯಸ್ಸಿಗೆ ಅವರು ದುಡಿತಾ ಇದ್ದಾರೆ. ಅವ್ರ ಜೊತೆ ಕೈ ಜೋಡಿಸಿ ಅವ್ರ ಮಾರ್ಗದರ್ಶನದಲ್ಲಿ ಸರ್ಕಾರದ ನೀತಿ ನಿಯಮಗಳು ಹೇಗೆ ಏನು ಹೇಳುತ್ತೆ ಅಂತ ಹೇಳಿ ಅದ್ರ ಪ್ರಕಾರ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಇಷ್ಟಪಡ್ತೀನಿ.